ಮೊಳಕಾಲ್ಕೂರು ತಾಲೂಕಿನ ನಾಗಸಮುದ್ರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನ ತೆರವಾದ ಹಿನ್ನೆಲೆಯಲ್ಲಿ ಸೋಮವಾರರಂದು ನಡೆದ ಚುನಾವಣೆಯಲ್ಲಿ ಪದ್ಮಾವತಿ ನಿಂಗರಾಜ ರವರು ಅವಿರೋಧವಾಗಿ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ತಹಸೀಲ್ದಾರ್ ಶಂಕರಪ್ಪ ರವರು ತಿಳಿಸಿದರು. ಇಪ್ಪತ್ತು ಸದಸ್ಯರ ಬಲವುಳ್ಳ ನಾಗಸಮುದ್ರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬ ಅಭ್ಯರ್ಥಿ ನಾಮಪತ್ರ ಸಲ್ಲಿಸಿದ್ದು, ಯಾವುದೇ ಸದಸ್ಯರು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಅವಿರೋಧವಾಗಿ ಪದ್ಮಾವತಿ ನಿಂಗರಾಜ್ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದಾರೆ ಎಂದರು.
ಈ ಸಂದರ್ಭದಲ್ಲಿ ಉಪತಹಸೀಲ್ದಾರ್ ಮಹಾಂತೇಶ್, ಪಿಡಿಒ ಪ್ರದೀಪ್, ಸದಸ್ಯರಾದ ನಜೀರ್ ಅಹ್ಮದ್, ಗೋವಿಂದಪ್ಪ, ಆಂಜನಮ್ಮ, ಗಂಗಮ್ಮ, ನಾಗೇಶ್, ಶಿವಗಂಗಮ್ಮ, ತಿಪ್ಪಮ್ಮ, ತಿಮ್ಮಕ್ಕ, ಪುಷ್ಪಪತಿ, ಯಾಸೀನಾ ಬಾನು, ಮಲ್ಲಿಕಾರ್ಜುನ್ ಎನ್, ಮಹಾಂತಕ ನಾಗರಾಜ್, ತಿಮ್ಮಕ್ಕ, ಗೋವಿಂದ, ಗುರುಸ್ವಾಮಿ, ಊರಿನ ಮುಖಂಡರಾದ ಗೋವಿಂದಪ್ಪ, ತಿಪ್ಪೇಸ್ವಾಮಿ, ಬೊಮ್ಮಣ್ಣ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಇದ್ದರು. ನೂತನ ಅಧ್ಯಕ್ಷರಿಗೆ ಊರಿನ ಗ್ರಾಮಸ್ಥರು ಆಗಮಿಸಿ ಹೂಮಾಲೆ ಹಾಕಿ ಶುಭ ಕೋರಿದರು.
ಪಂಚಾಯತಿ ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ಶಂಕರಪ್ಪ ಜಿ ಎಸ್ ತಹಸೀಲ್ದಾರ್ ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿ ಅಂತ ನೇಮಿಸಿದ್ರು. ಅದರ ಪ್ರಕಾರ ಇವತ್ತು ನಾವು ನಾಗಸಮುದ್ರ ಗ್ರಾಮ ಪಂಚಾಯತಿಗೆ ಹಾಜರಾಗಿ ಏನು ನಾವು ನಾಮಪತ್ರ ಸ್ವೀಕರಿಸುವ ಸಮಯ ಏನು ಕೊಟ್ಟಿದ್ವಿ, ಹತ್ತು ಮೂವತ್ತು ಹನ್ನೊಂದರ ಒಳಗೆ ಅಂತ, ನಮಗೆ ಒಂದು ನಾಮಪತ್ರ ಸ್ವೀಕೃತಿ ಆಯಿತು, ಪದ್ಮಾವತಿ ಕೋಮ್ ನಾಗರಾಜ್ ಅಂತ. ಸೊ ಮಹಿಳಾ ಅಧ್ಯಕ್ಷ ಸ್ಥಾನ ಸಾಮಾನ್ಯ ಇರೋದ್ರಿಂದ ಮತ್ತು ಅವ್ರ ಜೊತೆಗೆ ಯಾರೂ ಇತರೆ ಯಾರೂ ನಾಮಪತ್ರ ಸಲ್ಲಿಸದೇ ಇರೋದ್ರಿಂದ ನಾವೇನು ಟೈಮ್ ಕೊಟ್ಟಿದ್ವಿ ಹನ್ನೊಂದರಿಂದ ಹನ್ನೊಂದು ಹದಿನೈದಕ್ಕೆ ನಾಮಪತ್ರ ಪರಿಶೀಲನೆ ಅಂತ ಇತ್ತು, ಪರಿಶೀಲನೆ ಮಾಡಿದ್ವಿ. ಸೊ ಆ ಸಮಯದೊಳಗೆ ಆ, ಸದರಿ ಸ್ವೀಕೃತಿ ಆದಂಥ ಪದ್ಮಾವತಿ ಕೋಮ್ ನಾಗರಾಜ್ ಅರ್ಹ ಇರುವುದರಿಂದ ಅವರ ನಾಮಪತ್ರವನ್ನು ನಾವು ಅಂಗೀಕರಿಸಿದ್ವಿ. ಅದೇ ರೀತಿಯಾಗಿ ನಾಮಪತ್ರ ಹಿಂದೆ ತಗೊಳ್ಳೋಕ್ಕೆ ನಾವು ಹನ್ನೊಂದರಿಂದ ಹನ್ನೊಂದು ಹದಿನೈದು ಸಮಯ ಕೊಟ್ಟಿದ್ವಿ. ಆ ಸಮಯದಲ್ಲಿ ಯಾವುದೇ ನಾಮಪತ್ರ ಹಿಂದಕ್ಕೆ ತಕ್ಕೊಳ್ಳಿಲ್ಲ. ಆ ಕಾರಣದಿಂದ ಆ ಸಮಯನೂ ಮುಕ್ತಾಯ ಆದ ನಂತರ ಈಗ ನಾವು ಸದರಿ ಒಂದೇ ನಾಮಪತ್ರ ಸ್ವೀಕಾರ ಆಗಿದ್ದರಿಂದ ಮತ್ತು ಅರ್ಹ ಇರುವುದರಿಂದ ಆ, ನಾಗಸಮುದ್ರ ಗ್ರಾಮ ಪಂಚಾಯತಿಗೆ ಆ, ಅಧ್ಯಕ್ಷರು ಅಂತೇಳಿ ಆ, ಶ್ರೀಮತಿ ಪದ್ಮಾವತಿ ಕೋಮ್ ನಾಗರಾಜ್ ಅವರನ್ನು ನಾನು ತಹಸೀಲ್ದಾರ್ ಮತ್ತು ಗೊತ್ತುಪಡಿಸಿದ ಅಧಿಕಾರಿ ಘೋಷಣೆ ಮಾಡ್ತಾ ಇದ್ದೇನೆ.